ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಅನುಗೊಂಡನಹಳ್ಳಿ ಹೋಬಳಿಯಲ್ಲಿ ವಸತಿ ಸಚಿವರಾದ MTB ನಾಗರಾಜ್ರವರು ವಿವಿಧ ಇಲಾಖೆಗಳ ಅನುದಾನದ ಅಡಿಯಲ್ಲಿ 2 ಕೋಟಿ 50 ಲಕ್ಷ ರೂಪಾಯಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಸತಿ ಸಚಿವ MTB ನಾಗರಾಜ್ರವರು, ಕರ್ನಾಟಕ ರಾಜ್ಯವನ್ನು ಗುಡಿಸಲು ಮುಕ್ತವನ್ನಾಗಿ ಮಾಡುವ ನಿಟ್ಟಿನಲ್ಲಿ ಪ್ರತಿ ವರ್ಷ 5 ಲಕ್ಷದಂತೆ 20 ಲಕ್ಷ ಮನೆಗಳನ್ನು ನಿರ್ಮಿಸುವ ಗುರಿಯನ್ನು ಹೊಂದಲಾಗಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗುತ್ತಿಗೆದಾರರನ್ನು ತರಾಟೆಗೆ ತೆಗೆದುಕೊಂಡ MTB ನಾಗರಾಜ್ರವರು, ಗುಣಮಟ್ಟ ಮತ್ತು ಅಳತೆಯಲ್ಲಿ ಏನಾದರೂ ವ್ಯತ್ಯಾಸಗಳು, ಲೋಪದೋಷಗಳು ಕಂಡುಬಂದರೆ ಕಟ್ಟುನಿಟ್ಟಿನ ಕ್ರಮ ಜರುಗಿಸುವುದಾಗಿ ತಿಳಿಸಿದರು.
ಫಾರ್ಮೇಷನ್ ಹೆಂಗೆ ಬರ್ತದೆ, ವಾಟರ್ ಹೆಂಗೆ ಬರ್ತದೆ, ಡ್ರೈನ್ ಲೆವೆಲಿಂದ ಹೈಟ್ ಎಷ್ಟು ಬರ್ತದೆ, ಅದೆಲ್ಲ ನಾವು ನೋಡಿ ಚೆಕ್ ಮಾಡ್ತೀವಿ. ಅರ್ಥ ಆಯ್ತಾ? ಅದಾದಮೇಲೆ ಆ ಕಡೆ ಈ ಕಡೆ ಶೋಲ್ಡ್ರ್ಗಳಿಗೆಲ್ಲ ಒಳ್ಳೆ ಗ್ರಾವಲ್ ತಂದು ಶೋಲ್ಡ್ರಿಗೆ ಹಾಕ್ತಾರೆ. ನೀಟಾಗಿ ಮಾಡಿದೆ ರೋಡ್ ನೋಡ.
ಬರೋಣ ಬರೋಣ ಬರೋಣ, ಈ ಕಡೆ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಒಂದು ನಿಮಿಷ.
ಈಗ ಬಂದವೆ ನೋಡು ಮೇಲೆ.
ಮೊದಲೇ ಬಾರ MLA ಅವರು ಮಿನಿಸ್ಟರ್ ಆಗಿ ನಮ್ಮೂರ್ಗೆ ಬಂದವ್ರೆ, ಎಲ್ಲ ಚಾನ್ಸ್ ಮಾಡಪ್ಪ.
ಆಯಿತು, ನಿಮ್ಮ ಕನಸೇನಿತ್ತು, ನನ್ನ ಬೇಡಿಕೆ ಏನಿತ್ತು ಎಲ್ಲ ಈಡೇರಿಸ್ಕೊಂಡಿದ್ದೀನಿ. ಈಗೇನು ನಾನು ಯಾವತ್ತೂ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಏನಾಗುತ್ತೆ ಕೇಳಪ್ಪ, ನಾನೆಲ್ಲ.
ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾದ ಜಯದೇವನವರು, ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ರೂಪಾ ಮರಿಯಪ್ಪನವರು, ಸಿ ನಾಗರಾಜ್ರವರು, ಹೋಬಳಿ ಅಧ್ಯಕ್ಷರಾದ ಶಂಕರೇಗೌಡರವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಘುವೀರ್ರವರು, ಮಂಜುಳಾ ಶ್ರೀನಿವಾಸ್ರವರು ಹಾಗೂ ಇನ್ನಿತರ ಚುನಾಯಿತ ಪ್ರತಿನಿಧಿಗಳು, ಕಾಂಗ್ರೆಸ್ನ ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಹೊಸಕೋಟೆ ತಾಲೂಕಿನ ಅನಗಂಡಹಳ್ಳಿ ಹೋಬಳಿಯ ಮುತ್ಕೂರು ಗ್ರಾಮದಲ್ಲಿ ಇವತ್ತು 1 ಕೋಟಿ ವಿಕಾಸ್ ಗ್ರಾಮ ಅಡಿಯಲ್ಲಿ ಇವತ್ತು ನಮ್ಮ ಜನಪ್ರಿಯ ಮಂತ್ರಿಗಳಾಗಿರ್ತಕ್ಕಂಥ ವಸತಿ ಸಚಿವರು ಸನ್ಮಾನ್ಯ MTB ನಾಗರಾಜಣ್ಣವರ ನೇತೃತ್ವದಲ್ಲಿ ಮುತ್ಕೂರು ಗ್ರಾಮದಲ್ಲಿ ಎಲ್ಲ ಬೀದಿ ಬೀದಿಯಲ್ಲೂ ಗುದ್ಲಿ ಪೂಜೆ ಇವತ್ತು ಕಾರ್ಯಕ್ರಮ ನಡೀತಾ ಇದೆ. ಇದೇ ರೀತಿ ಬ್ಯಾಲಹಳ್ಳಿ ಗ್ರಾಮ ಇರ್ಬೋದು, ಕಲ್ಕುಂಟೆ ಅಗ್ರಹಾರ, ನಾರಾಯಣಕೆರೆ ಎಲ್ಲ ಗ್ರಾಮಗಳಲ್ಲಿ ಇವತ್ತು ಕಾಮಗಾರಿಗಳು ಶಂಕುಸ್ಥಾಪನೆ ನಡೆಸಿದ್ದು, ಅಂದೇನಹಳ್ಳಿಯಲ್ಲಿ 1 ಕೋಟಿ 10 ಲಕ್ಷ ಅಂದೇನಹಳ್ಳಿ ಗ್ರಾಮದಲ್ಲಿ ರಸ್ತೆ ಡಾಂಬೀಕರಣ ಇವತ್ತು ಅದು ಕೂಡ ಪ್ರಾರಂಭ ಮಾಡಿದ್ದಾರೆ ನಮ್ಮ ವಸತಿ ಸಚಿವರಾಗಿರ್ತಕ್ಕಂಥ MTB ನಾಗರಾಜಣ್ಣವರು. ಒಟ್ಟು 2.5 ಕೋಟಿ ಮೊತ್ತದಲ್ಲಿ ಇವತ್ತು ಒಂದೇ ದಿವಸ ಕಾಮಗಾರಿಗಳು ನಡೆಸಿದ್ದು, ವಸತಿ ಸಚಿವರಾಗಿರ್ತಕ್ಕಂಥ MTB ನಾಗರಾಜಣ್ಣವರು 20 ಲಕ್ಷ ಮನೆ ರಾಜ್ಯದಲ್ಲಿ ಅವರ ಗುರಿ ಇದೆ. ಇವತ್ತು ಈಗಾಗಲೇ ನಿನ್ನೆಯಿಂದ ಪ್ರಾರಂಭಗೊಂಡಿದ್ದಾರೆ. 5 ಲಕ್ಷ ಮನೆ ಈ ವರ್ಷದಲ್ಲೇ ಪೂರ್ಣಗೊಳ್ಳುತ್ತದೆ.
ಗುಡಿಸಲು ಮುಕ್ತ
20 ಲಕ್ಷ ಮನೆ
ಗುಡಿಸಲು ಮುಕ್ತ ರಾಜ್ಯ
ಗುಡಿಸಲು ಮುಕ್ತ ರಾಜ್ಯ ಮಾಡುವ ಒಂದು ವ್ಯವಸ್ಥೆ ನಮ್ಮ ಗುರಿ ಅಂತೇಳಿಬಿಟ್ಟು ನಮ್ಮ ಸಚಿವರಾಗಿರ್ತಕ್ಕಂಥ.
ರಾಜ್ಯ ಗುರಿ
ಸರ್.
ಇವತ್ತು ವಸತಿ ಸಚಿವರಾದಂಥ MTB ನಾಗರಾಜಣ್ಣವರು ಅನ್ಗೊಂಡಳ್ಳಿ ಹೋಬಳಿಯಲ್ಲಿ ಅಂಜನಹಳ್ಳಿ ಗ್ರಾಮ ಆಗ್ಬೋದು, ನಾರಾಯಣಕೆರೆ ಗ್ರಾಮ ಆಗ್ಬೋದು, ಮತ್ತು ಕಲ್ಕುಂಟೆ ಅಗ್ರಹಾರ ಗ್ರಾಮದಲ್ಲಾಗ್ಬೋದು, ಬ್ಯಾಲಹಳ್ಳಿ ಮತ್ತು ಮುತ್ಕೂರು ಗ್ರಾಮಗಳಲ್ಲಿ ಸೇರಿ 2 ಕೋಟಿ 50 ಲಕ್ಷ ಇವತ್ತು ಕಾಮಗಾರಿಯ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದಾರೆ. ಇವತ್ತು ವಸತಿ ಸಚಿವರು ಆದಮೇಲೆ ಈಗಾಗಲೇ ಅನ್ಗೊಂಡಳ್ಳಿ ಹೋಬಳಿಗೆ 2.5 ಕೋಟಿ ಅನುದಾನವನ್ನು ತಂದು ಇವತ್ತು ಗುದ್ಲಿ ಪೂಜೆ ಮಾಡಿದ್ದು ಚಾಲನೆ ಕೊಟ್ಟಿದ್ದಾರೆ. ಮತ್ತು ರಾಜ್ಯದಲ್ಲಿ
20 ಲಕ್ಷ ಮನೆಗಳ ನಿರ್ಮಾಣ
20 ಲಕ್ಷ ಮನೆಗಳನ್ನು ನಮ್ಮ ರಾಜ್ಯದಲ್ಲಿ ಗುಡಿಸಲು ಮುಕ್ತ ರಾಜ್ಯವನ್ನು ಮಾಡಬೇಕಂತ
ಮುಂದಾಗಿದ್ದಾರೆ.
ಈಗಾಗಲೇ ಅವರ ಗುರಿಯಾಗಿದೆ. ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ 5 ಲಕ್ಷ ಮನೆಗಳು ಮಾಡಬೇಕಂತ ನಮ್ಮ ಜನಗಳಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅವರು ನುಡಿದಂತೆ ನಡೆಯುತ್ತಾರೆ, ನಡೆದಂತೆ ನುಡಿಯುತ್ತಂತ ಯಾರಾದರೂ ಸಚಿವರಿದ್ರೆ ಅದು ನಂಬರ್ 1 MTB ನಾಗರಾಜಣ್ಣವರಂತ ನಾವು ಕಂಠಕೋಶವಾಗಿ.